ಕನ್ನಡ ಚಿತ್ರರಂಗದ ಮಿನುಗುತಾರೆ ಕಲ್ಪನಾ ಎಂದೆಂದೂ ಮರೆಯದ ನಕ್ಷತ್ರ ಎಂದರೆ ತಪ್ಪಾಗಲಾರದು. ಇಡೀ ಚಿತ್ರರಂಗ ಕಲ್ಪನಾ ಅವರನ್ನ ಒಂದಲ್ಲ ಒಂದು ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತದೆ. ತುಂಬಾ ಹತ್ತಿರದಿಂದ ಕಲ್ಪನಾ ಅವರನ್ನ ನೋಡಿದವರು ಹೇಳೋದೇ ಬೇರೆ ಬೇರೆ, ದೂರದಿಂದ ಕಲ್ಪನಾ ಅವರನ್ನ ಕಂಡಿದ್ದವರು ಹೇಳೋ ಕತೆಗಳೇ ಬೇರೆ ಬೇರೆ. ಆದರೆ ನಿಜಕ್ಕೂ ಕಲ್ಪನಾ ಯಾರ ಕಲ್ಪನೆಗೂ ಸಿಗದೆ ಇರೋ ಮಿನುಗುತಾರೆಯೇ ಆಗಿದ್ದರು. ಸಮಸ್ಯೆಗಳು ಸಾವಿರ ಇರಲಿ, ನೇಮ್ ಅಂಡ್ ಫೇಮ್ ಎಷ್ಟೇ ಇರಲಿ, ಕಲ್ಪನಾ ಸ್ವಾಭಿಮಾನ ಬಿಟ್ಟು ಬದುಕಿದವರಲ್ಲ. ಮನೆ ಬಾಡಿಗೆ ಕಟ್ಟಲು ದುಡ್ಡಿಲ್ಲ ಎಂದರೂ ಕೂಡ ಯಾರ ಮುಂದೆಯೂ ಕೈಯೊಡ್ಡಲಿಲ್ಲ. ಸಾಲ ಬೇಕು ಅಂತ ಎಲ್ಲೂ ಕೇಳಲಿಲ್ಲ. ಅಕ್ಷರಶಃ ಮಿನುಗುತಾರೆ ಕಲ್ಪನಾ ಬದುಕಿದ್ದೇ ಹೀಗೆ. ಆದರೆ ಜನ ಅದನ್ನ ಏನೇನೋ ದೂರಿದರು. ಕಲ್ಪನಾ ಸೊಕ್ಕಿನ ಹೆಣ್ಣು ಮಗಳು ಅಂತೆಲ್ಲ ಬೈದುಕೊಂಡರು. ಕಲ್ಪನಾ ಅವರ ಬಗ್ಗೆ ಜನ ಏನೇನೋ ಗಾಸಿಪು ಹರಡಿಸಿದರು. ಆದರೆ ಕಲ್ಪನಾ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಕಲ್ಪನಾ ನಿಜ ಜೀವನದಲ್ಲಿ ಹೇಗಿದ್ದರು ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಗೂ ಕೂಡ ಕಲ್ಪನಾ ಅಂದ್ರೆ ಇಷ್ಟನಾ? ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹೌದು, ಕಲ್ಪನಾ ಸ್ವಾಭಿಮಾನದಿಂದಲೇ ಬದುಕಿದ್ದವರು. ಇವರ ಜೀವನದಲ್ಲಿ ಏರಿಳಿತಗಳು ಸಾಕಷ್ಟು ಇದ್ದವು. ಅವುಗಳನ್ನು ಮೆಟ್ಟಿ ನಿಂತಿದ್ದ ದಿಟ್ಟ ಮಹಿಳೆ ಕಲ್ಪನಾ. ರಾಜ್ಕುಮಾರ್ ಅಭಿನಯದ ಮಂತ್ರಾಲಯ ಮಹಿಮೆಯಲ್ಲೂ ಅಭಿನಯಿಸಿದ್ದಾರೆ. ಈ ಚಿತ್ರದಲ್ಲಿ ಅಭಿನಯಿಸಿದ ಬಳಿಕ ಒಂದು ಘಟನೆ ನಡೆಯುತ್ತದೆ. ಮೊದಲೇ ಹೇಳಿದಂತೆ ಡೈರೆಕ್ಟರ್ ಎಸ್ ಕೆ ಭಗವಾನ್ ಚೆನ್ನೈನ ಕಲ್ಪನಾ ಅವರ ಮನೆಗೆ ಹೋಗ್ತಾರೆ. ಎರಡೂವರೆ ಸಾವಿರ ರೂಪಾಯಿಯ ಚೆಕ್ಕನ್ನು ಕಲ್ಪನಾ ಅವರಿಗೆ ಕೊಡ್ತಾರೆ. ಆಗ ಕಲ್ಪನಾ ನನಗೆ ಈ ಚೆಕ್ ಬೇಡವೇ ಬೇಡ ಅಂತ ಹಠ ಮಾಡ್ತಾರೆ. ಭಗವಾನ್ ಯಾಕಮ್ಮ ಏನಾಗಿದೆ, ದುಡ್ಡು ಜಾಸ್ತಿ ಬೇಕಿತ್ತೇ ಅಂತ ಕೇಳ್ತಾರೆ. ಬೇಕಾದರೆ ಐನೂರರಿಂದ ಮೂರು ಸಾವಿರ ಕೊಡ್ತೀನಿ ಅಂತಲೂ ಕನ್ವಿನ್ಸ್ ಮಾಡ್ತಾರೆ. ಆದರೆ ಇದಕ್ಕೂ ಒಪ್ಪದ ಕಲ್ಪನಾ ನನಗೆ ದುಡ್ಡು ಬೇಡ, ಚೆಕ್ ಸಹ ಬೇಡ ಅಂತಲೇ ಹೇಳಿಬಿಡ್ತಾರೆ. ಆಗ ಭಗವಾನ್ ಅವರು ಯಾಕೆ ಅಂತ ಒತ್ತಾಯ ಮಾಡಿ ಕೇಳುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ಮೇಲೆ ನೀವು ಸಿನಿಮಾ ಮಾಡಿದ್ದೀರಾ, ಇಂತಹ ಚಿತ್ರದಲ್ಲಿ ಅಭಿನಯಿಸೋದೇ ಪುಣ್ಯದ ಕೆಲಸ, ನಾನು ದುಡ್ಡು ಪಡೆಯೋದಿಲ್ಲ, ಇದನ್ನ ನಾನು ದೇವರಿಗೆ ಸಲ್ಲಿಸಿದ ಸೇವೆ ಅಂತ ಕಲ್ಪನಾ ಹೇಳಿಬಿಡ್ತಾರೆ. ಇದನ್ನ ಕೇಳಿದ ಭಗವಾನ್ ಅವರು ಸರಿ ಬಿಡಮ್ಮ ಅಂತ ಎದ್ದು ಹೊರಟು ಕಾರ್ ಬಳಿ ಬರ್ತಾರೆ. ಆಗ ಕಲ್ಪನಾ ಭಗವಾನ್ ಅವರನ್ನ ಕೂಗ್ತಾರೆ. ಭಗವಾನ್ ಮತ್ತೆ ಮನೆಯೊಳಗೆ ಬರ್ತಾರೆ. ಹಾಗೆ ಮನೆಗೆ ವಾಪಸ್ ಬಂದ ಭಗವಾನ್ ಅವರ ಕೈಯಲ್ಲಿ ತಮ್ಮ ಕತ್ತಲಿದ್ದ ಚೈನ್ ತೆಗೆದುಕೊಡ್ತಾರೆ. ಮನೆ ಬಾಡಿಗೆ ಕಟ್ಟಿಲ್ಲ, ಈ ಚೈನ್ ಅಡ ಇಟ್ಟು ನನಗೆ ಮೂರು ಸಾವಿರ ರೂಪಾಯಿ ತಂದು ಕೊಡಿ ಅಂತಾರೆ. ಆಗ ಭಗವಾನ್ ಹೇಳ್ತಾರೆ, ಅಲ್ಲಮ್ಮ ನಾನೇ ನಿನಗೆ ಮೂರು ಸಾವಿರ ಕೊಡ್ತೀನಿ, ನಿನಗೆ ಆದಾಗ ಕೊಡು ಅಂತಲೂ ಹೇಳ್ತಾರೆ. ಅದಕ್ಕೂ ಒಪ್ಪದ ಕಲ್ಪನಾ ನನಗೆ ಸಾಲ ಬೇಡ, ಏನು ಬೇಡ, ಈ ಚೈನ್ ಅಡ ಇಟ್ಟು ದುಡ್ಡು ತಂದು ಕೊಡಿ ಅಂತ ಹೇಳ್ತಾರೆ. ಹಾಗೇನೆ ಮತ್ತೆ ಭಗವಾನ್ ಅವರನ್ನ ವಾಪಸ್ ಕರೆದು ಚೈನ್ ಅಡ ಇಟ್ಟ ಅಂಗಡಿಯ ಚೀಟಿಯನ್ನ ಕೂಡ ತಂದು ಕೊಡಿ ಅಂತ ಕಲ್ಪನಾ ಹೇಳ್ತಾರೆ.
ಇದಕ್ಕೆ ಒಪ್ಪಿದ ಭಗವಾನ್ ದುಡ್ಡು ತಂದು ಕೊಡ್ತಾರೆ, ಚೀಟಿಯನ್ನು ಕೊಡ್ತಾರೆ. ಹಾಗೆ ಇದೆಲ್ಲ ಆಗಿ ಒಂದು ವಾರ ಕಳೆದಿರಬೇಕು. ಅಷ್ಟರಲ್ಲಿಯೇ ಪಂತಲು ಅವರ ಚಿತ್ರದಿಂದ ಒಂದು ಆಫರ್ ಕಲ್ಪನಾ ಅವರನ್ನ ಹುಡುಕಿಕೊಂಡು ಬಂದಿರುತ್ತದೆ. ಜೊತೆಗೆ ಪಂತಲು ಅವರು ಐದು ಸಾವಿರ ರೂಪಾಯಿ ಕೂಡ ಕೊಟ್ಟು ಕಳಿಸಿರುತ್ತಾರೆ. ಕಲ್ಪನಾ ಅವರೆಂದರೆ ಹಾಗೆ ಸ್ವಾಭಿಮಾನಿ. ಕಲ್ಪನಾ ಅಂದ್ರೆ ನಿಮಗೂ ಕೂಡ ಇಷ್ಟನಾ? ಕಲ್ಪನಾ ಅವರ ಇಷ್ಟವಾದ ಸಿನಿಮಾ ಯಾವುದು ಅಂತ ಕಾಮೆಂಟ್ ಮಾಡಿ ತಿಳಿಸಿ.